ವಿಶ್ವದ ಯಾವ ದೇಶದ ನೋಟುಗಳಲ್ಲಿ ಭಗವಾನ್ ಶ್ರೀರಾಮನ ಫೋಟೋ ಇರುತ್ತದೆ? Options A Nepal, B Netherlands, C Bhutan, D Norway. ಸರಿಯಾದ ಉತ್ತರ ಆಪ್ಷನ್ ಎ ನೇಪಾಳ. ಯಾವ ಪ್ರಾಣಿಯ ಹೃದಯವನ್ನು ಮನುಷ್ಯನಿಗೆ ಹಾಕಬಹುದು? ಆಪ್ಷನ್ಸ್ ಎ ಕರಡಿ, ಬಿ ನಾಯಿ, ಸಿ ಹಂದಿ, ಡಿ ಆನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹಂದಿ. ವೀಕ್ಷಕರೇ, ಹಂದಿ ಉತ್ತರ ಹೇಗೆ ಎಂದು ಯೋಚನೆ ಮಾಡುತ್ತಿದ್ದೀರಾ? ಮಾನವನ ಹೃದಯವೇ ಬೇಕು ಅಂದ್ರೆ ಯಾರೂ ಕೊಡುವುದಿಲ್ಲ ಅಲ್ವಾ? ಒಂದು ವೇಳೆ ಸಿಕ್ಕರೂ ಅದು ತುಂಬಾ ದುಬಾರಿ ಇರುತ್ತದೆ. ಹಂದಿಯ ಹೃದಯದ ಭಾಗಗಳು ಮತ್ತು ಕಾರ್ಯಗಳು ಒಂದೇ ಆಗಿದ್ದು ಅವು ಮಾನವನ ಹೃದಯವನ್ನು ಹೋಲುತ್ತದೆ. ಹಾಗೂ ಹಂದಿಗಳು ಕಡಿಮೆ ಅವಧಿಯಲ್ಲಿ ಹೆಚ್ಚು ಮರಿಗಳನ್ನು ಹಾಕುವುದರಿಂದ ಮೆಡಿಕಲ್ ರಿಸರ್ಚ್ಗೆ ಹಂದಿಯ ಹೃದಯವನ್ನೇ ಹೆಚ್ಚಾಗಿ ಬಳಸಲಾಗುತ್ತದೆ. ಹಾಗೂ ಇದನ್ನು ಮಾನವನಿಗೂ ಅಳವಡಿಸಬಹುದು. ಈಗಾಗಲೇ ಬೇರೆ ದೇಶದಲ್ಲಿ ಅಳವಡಿಸಿ ಯಶಸ್ಸನ್ನು ಸಹ ಕಂಡಿದ್ದಾರೆ. ಭಾರತದ ಮೊದಲ ಪ್ರಜೆ ಯಾರು? ಆಪ್ಷನ್ಸ್ ಎ ರಾಷ್ಟ್ರಪತಿ, ಬಿ ಪ್ರಧಾನಮಂತ್ರಿ, ಸಿ ಉಪರಾಷ್ಟ್ರಪತಿ, ಡಿ ಗವರ್ನರ್. ಸರಿಯಾದ ಉತ್ತರ ಆಪ್ಷನ್ ಎ ರಾಷ್ಟ್ರಪತಿ. ವೀಕ್ಷಕರೇ, ರಾಷ್ಟ್ರಪತಿಯನ್ನು ಭಾರತದ ಪ್ರಥಮ ಪ್ರಜೆ ಎಂದು ಕರೆಯುತ್ತಾರೆ. ಏಕೆಂದರೆ ಅವರು ನಮ್ಮ ದೇಶವನ್ನು ಪ್ರತಿನಿಧಿಸುತ್ತಾರೆ. ಅವರು ರಾಷ್ಟ್ರದ ಸಾಂವಿಧಾನಿಕ ಮುಖ್ಯಸ್ಥರಾಗಿದ್ದಾರೆ. ಕರ್ನಾಟಕದ ಯಾವ ಜಿಲ್ಲೆ ಹೆಚ್ಚು ಮಹಿಳೆಯರನ್ನು ಹೊಂದಿದೆ? Options A Udupi, B Bengaluru, C Belagavi, D Dakshina Kannada. ಸರಿಯಾದ ಉತ್ತರ ಆಪ್ಷನ್ ಎ ಉಡುಪಿ. ಯಾವ ಜೀವಿಯು ಕಣ್ಣು ಮುಚ್ಚಿ ಕೂಡ ನೋಡುತ್ತದೆ? ಆಪ್ಷನ್ಸ್ ಎ ಜಿರಳೆ, ಬಿ ಹಲ್ಲಿ, ಸಿ ಮನುಷ್ಯ, ಡಿ ಕರು.
ಸರಿಯಾದ ಉತ್ತರ ಆಪ್ಷನ್ ಬಿ ಹಲ್ಲಿ. ಯಾವ ಪ್ರಾಣಿಯು ನಿಂತುಕೊಂಡೇ ನಿದ್ರಿಸುತ್ತದೆ? ಆಪ್ಷನ್ಸ್ ಎ ಬೆಕ್ಕು, ಬಿ ಕುದುರೆ, ಸಿ ಹಂದಿ, ಡಿ ಮೊಲ. ಸರಿಯಾದ ಉತ್ತರ ಆಪ್ಷನ್ ಬಿ ಕುದುರೆ. ಹಾವಿಗೆ ತಿಂದ ಆಹಾರ ಜೀರ್ಣವಾಗಲು ಎಷ್ಟು ದಿನ ಬೇಕಾಗುತ್ತದೆ? ಆಪ್ಷನ್ಸ್ ಎ ಇಪ್ಪತ್ತು ದಿನ, ಬಿ ಐದು ದಿನ, ಸಿ ಹತ್ತು ದಿನ, ಡಿ ಹದಿನಾಲ್ಕು ದಿನ. ಸರಿಯಾದ ಉತ್ತರ ಆಪ್ಷನ್ ಬಿ ಐದು ದಿನ. ಮಾನವನ ರಕ್ತವನ್ನು ಎಷ್ಟು ದಿನಗಳವರೆಗೆ ಸಂಗ್ರಹಿಸಬಹುದು? ಆಪ್ಷನ್ಸ್ ಎ ಒಂದು ವರ್ಷ, ಬಿ ಅರವತ್ತೈದು ದಿನ, ಸಿ ಮೂರು ವಾರ, ಡಿ ಮೂವತ್ತೈದು ದಿನ. ಸರಿಯಾದ ಉತ್ತರ ಆಪ್ಷನ್ ಡಿ ಮೂವತ್ತೈದು ದಿನಗಳು. ವೀಕ್ಷಕರೇ, ಮಾನವನ ರಕ್ತವನ್ನು ಮೂವತ್ತೈದು ದಿನಗಳವರೆಗೆ ರೆಫ್ರಿಜರೇಟರ್ನಲ್ಲಿ ಸಂಗ್ರಹಿಸಬಹುದು. ಬೆಳಿಗ್ಗೆ ಎದ್ದ ತಕ್ಷಣ ಏನು ನೋಡಿದರೆ ಬೇಗ ಕೆಟ್ಟದಾಗುತ್ತದೆ? ಆಪ್ಷನ್ಸ್ ಎ ಒಡೆದ ಕನ್ನಡಿ, ಬಿ ನಿಮ್ಮ ಮುಖ, ಸಿ ಕಪ್ಪು ವಸ್ತು, ಡಿ ಬೆಕ್ಕು. ಸರಿಯಾದ ಉತ್ತರ ಆಪ್ಷನ್ ಸಿ ಕಪ್ಪು ವಸ್ತು. ವೀಕ್ಷಕರೇ, ಹಗಲಿನಲ್ಲಿ ಏನಾದರೂ ಸಮಸ್ಯೆ ಆದರೆ, ಅಪಘಾತವಾದರೆ ಬೆಳಿಗ್ಗೆ ಯಾರ ಮುಖ ನೋಡಿದೆ ಅಂತ ನಮ್ಮನ್ನು ಹಲವರು ಕೇಳುತ್ತಾರೆ. ಅನೇಕರು ಇದನ್ನು ಮೂಢನಂಬಿಕೆ ಎಂದು ಪರಿಗಣಿಸುತ್ತಾರೆ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದಕ್ಕೂ ಒಂದು ಬಲವಾದ ಕಾರಣಗಳಿವೆ. ಕಪ್ಪು ವಸ್ತುವಾಗಲಿ ಕಪ್ಪಾದ ಬಟ್ಟೆಯಾಗಲಿ ಬೆಳಿಗ್ಗೆ ಎದ್ದ ತಕ್ಷಣ ನೋಡಿದರೆ ಇದು ನಕಾರಾತ್ಮಕತೆಯನ್ನು ಬೇಗ ಸೆಳೆಯುವುದರಿಂದ ಕೆಡುಕನ್ನು ಉಂಟು ಮಾಡುವ ಸೂಚನೆ ಆಗಿರುತ್ತದೆ. ಹಾಲು ಮತ್ತು ಮೊಟ್ಟೆಗಳನ್ನು ನೀಡುವ ಪ್ರಾಣಿ ಯಾವುದು? ಆಪ್ಷನ್ಸ್ ಎ ಕಾಡೆಮ್ಮೆ, ಬಿ ಖಡ್ಗಮೃಗ, ಸಿ ಪ್ಲಾಟಿಪಸ್, ಡಿ ಯಾವುದೂ ಇಲ್ಲ.
ಸರಿಯಾದ ಉತ್ತರ ಆಪ್ಷನ್ ಸಿ ಪ್ಲಾಟಿಪಸ್. ವೀಕ್ಷಕರೇ, ಪ್ಲಾಟಿಪಸ್ ಹಾಲು ಮತ್ತು ಮೊಟ್ಟೆ ಎರಡನ್ನೂ ನೀಡುವ ಏಕೈಕ ಪ್ರಾಣಿಯಾಗಿದೆ. ಹಸಿರು ಸೂರ್ಯ ಯಾವ ದೇಶದಲ್ಲಿ ಗೋಚರಿಸುತ್ತಾನೆ? Options A New Zealand, B Iceland, C Norway, D China. ಸರಿಯಾದ ಉತ್ತರ ಆಪ್ಷನ್ ಸಿ ನಾರ್ವೆ. ವೀಕ್ಷಕರೇ, ನಾರ್ವೆ ದೇಶದಲ್ಲಿ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಮಯದಲ್ಲಿ ಹಸಿರು ಸೂರ್ಯ ಕಾಣುತ್ತಾನೆ. ಅತ್ತೆ ಸೊಸೆ ದೇವಾಲಯ ಭಾರತದ ಯಾವ ರಾಜ್ಯದಲ್ಲಿದೆ ಮತ್ತು ಎಲ್ಲಿದೆ? Options A Rajasthan, B Gujarat, C Maharashtra, D Haryana. ಸರಿಯಾದ ಉತ್ತರ ಆಪ್ಷನ್ ಎ ರಾಜಸ್ಥಾನ. ವೀಕ್ಷಕರೇ, ಅತ್ತೆ ಸೊಸೆ ದೇವಸ್ಥಾನ ರಾಜಸ್ಥಾನದ ಉದಯಪುರದಲ್ಲಿದೆ.
ಮಹಾಶಿವರಾತ್ರಿ ದಿನ ದೀಪದ ಕೆಳಗೆ ಈ ಒಂದು ವಸ್ತು ಇಟ್ಟರೆ ವರ್ಷಪೂರ್ತಿ ಧನಲಾಭ, ಶಿವಕೃಪೆ, ದಾರಿದ್ರ್ಯ ಕಳೆದು ಅಷ್ಟ ಐಶ್ವರ್ಯ ದೊರೆಯುತ್ತದೆ. ಆಪ್ಷನ್ಸ್ ಎ ಬಿಲ್ವಪತ್ರೆ, ಬಿ ಉಪ್ಪು, ಸಿ ನಾಮ, ಡಿ ಸಕ್ಕರೆ. ಸರಿಯಾದ ಉತ್ತರ ಆಪ್ಷನ್ ಎ ಬಿಲ್ವಪತ್ರೆ. ವೀಕ್ಷಕರೇ, ಶಿವನಿಗೆ ಪ್ರಿಯವಾದ ಬಿಲ್ವಪತ್ರೆಯನ್ನು ಶಿವರಾತ್ರಿ ದಿನ ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಅದರ ಮೇಲೆ ದೀಪಾರಾಧನೆ ಮಾಡುವುದರಿಂದ ಕಷ್ಟಗಳೆಲ್ಲ ಕಳೆದು ಶಿವನ ಕೃಪೆಯಿಂದ ಜೀವನದಲ್ಲಿ ಸುಖ, ನೆಮ್ಮದಿ, ಅಷ್ಟ ಐಶ್ವರ್ಯವು ದೊರೆಯುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.